ಚಾಲೂ ಮಾಡಿದೆ ಅಂದ್ರೆ ನಿನ್ ಲವರ್ ಮೇಲೆ ಆನೆ.
ಬಂದ್ ಮಾಡಿದೆ ಅಂದ್ರ ನಿನ್ ಹೆಂಡತಿ ಮೇಲ ನೀ.
ನಡೀತೈತಾಳ ಹೆಂಡತಿಗೆ ನನ್ನ ಲವರ್ ಹೆಚ್ಚು ನಮಗ. ವಿಡಿಯೋ ಮಾಡ್ರಪ್ಪ.
ಗುಡ್, ಚಾಲು ಮಾಡೋಣವ, ಹೋಗ್ ಕುಂದ್ರ ನೀ.
ಅಣ್ಣ ಬಂದ್ ಮಾಡ. ಏನ ಅಂದೆಲ್ಲ ಇನ್ನೊಮ್ಮೆ ಹೇಳ. ನಮ್ಮ ಹುಲಿಗಳು ರೊಚ್ಚಿಗೆದ್ರಿ ಏನದ?
ಅಂದ್ರೆ ಹುರುಪ್ ಬರ್ತೈತಿ ನನಗ್ ಸಾಂಗ್ ಹಾಡಾಕ ಅಂತಂದೆ.
ಯಾರಿಗೆ? ಅವ್ರಿಗೆ ಅವ್ರ ರೊಚ್ಚಿಗೆದ್ರ ನೀನು ಹುರುಪ್ ಬರುತ್ತ?
ಹೌದ್, ನನ್ ಕೂಗ್ ಹಾಕ್ಬೇಕು ಅವ್ರ ಹಂಗ.
ಅವೇ ಊರಿಗೆ ಹೋಗೋ ದಾರಿ ಸಿಗಂಗಿಲ್ಲ ನೀನು ಹೊಳ್ಳಿ.
ಇಲ್ಲ, ಇವ್ರ ಹುಡುಗರು ಬಹಳ ಒಳ್ಳೆಯವ್ರ ಅದಾರ, ಚಲೋ ಅದಾರ, ಬಂಗಾರದಂತವ್ರು.
ಅಣ್ಣ ನಿಮಗ ಹುಲ್ಲು ಹುಲ್ಲು ಮಾಡ ಆತಾಳಿಗೆ. ಈಗ ಮಾವ ಅಣ್ಣ ಎಲ್ರಿಗೂ ಅಂದ್ರೆ ನಿನಗೆ ದಾರಿ ಬಿಡ್ತಾರ ಅವ್ರು.
ಒಟ್ಟ ಅನ್ನಂಗಿಲ್ಲ ನಾನು.
ಅಣ್ಣ ಒಟ್ಟ ಅಗಸಿ ದಾಟಸ್ಬೇಡ್ರಿ ಇವತ್ತು. ಏ ಕಾಕ ಈಗ ಬಡಿಗೆ ಮುರಿಯಕತ್ತಿಲ್ಲ. ಅಯ್ಯೋ ನಿಮ್ಮ ಮಾವ ಅನ್ಲಾರ್ದಕ್ ರೊಚ್ಚಿಗೆ ಬಡಿಗೆ ತೊಗೊಂಡಾತ ಅವ್ನು ತಿರುಗು ಸಾರಿ ಇವ್ರು.
ಇಲ್ಲ ನಾ.
ನನಗೆ ಯಾಕೋ ಹಂಗ ಅನ್ಸತೈತಿ ಸಣ್ಣಗ.
ಅವಿ ಇದು ಡ್ರೆಸ್ ಹಿಂಗ ಏನ್ ನಿಮ್ಮ ಅಪ್ಪ ಕಟ್ ಮಾಡ್ಯಾನ?
ಏನಾದ್ರು ಡ್ರೆಸ್ ಹಂಗದ ಕಟ್ಟೇನ ನಾ ಏನು ಮಾಡಿಲ್ರಿ.
ಎಲ್ಲಿ ಬೇಕು ಅಲ್ಲೇ ಕಟ್ ಹೊಡೆದಿಲ್ಲ ಮಾವ.
ಅದು ನಮ್ಮ ಫ್ಯಾಷನ್ ರೀ.
ರಿಯಲಿ?
ಇದು ನಮ್ಮ ಫ್ಯಾಷನ್ ರೀ.
ರಿಯಲಿ?
ಹಾ, really.
Oh so nice, I can't believe this. ಇದೇನಿದು?
ನಮ್ಮ ಅದು ಹೇರ್ ಸ್ಟೈಲ್ ಅದು.
ಹಿಂಗ?
ನಮ್ಮ ಫೇವ್ರೇಟ್ ಹೇರ್ ಸ್ಟೈಲ್ ಅದು.
ಹಿಂಗ?
ಹಾ.
ಇಂಗ್ಲೀಷ್ದಾಗ ಏನಂತಾರ ಅದಕ್ಕ?
ಹೇರ್ಸ್.
ಆ?
ಹೇರ್ಸ್.
ಏಯ್ ಹೋಗ.
ಕೂದ್ಲು ಅಂತಾರ ಅದಕ್ಕೆ.
ಈಗ ಈಟ ಏಯ್ ಎಂತದ್ ಕಲ್ಸಿ ಮಾವ ನೀ. ಈಗ ಏರ್ಸು ಏಳ್ಸು ಅಂತ ಚಾಲು ಮಾಡ್ಯಾಳ. ಏಯ್ ಜ್ಞಾನ ರೈತಲ್ಲಿ ಎಟ್ನೇ ಸಾಲಿ?
ಐದಂತೆ.
ಎಷ್ಟು ವರ್ಷದಿಂದ?
5 ವರ್ಷದಂತ.
ಆ 5 ವರ್ಷದಿಂದ ಬರೀ ಐದನೇತಿ. ಅಪ್ಪಿ ಇಂಗ್ಲೀಷ್ ಬರ್ತಾನ?
ಇಂಗ್ಲೀಷ್ ರೀ ಬರ್ತೈತ್ರಿ.
ಈಗ ಹಿಂಗದಳ, ನಾ ನಾಳೆ ಎಷ್ಟು ಕಂಪೌಂಡ್ ಹಾರ್ತಾಳೆ ಏನ ಮ್ಯಾಲಿಂದ ಅಟ್ಟ ಕೇಳ್ಕೊತೋಲಿ. ಹಾ ಇದಕ್ಕೇನತ್ತಾರು?
ಕೂದ್ಲಸ್.
ಇದಕ್ಕೇನತ್ತಾರು?
ಕನ್ಸ್.
ನಿಮ್ಮ ಅಪ್ಪನ ಮನಸ್ಸ ಇವತ್ತ. ಇದಕ್ಕೇನತ್ತಾರು?
ಮೂಗುಸ್.
ಇದಕ್ಕ?
ಕಿವೀಸ್.
ಇದಕ್ಕ?
ಗಲ್ಸ್. ಅಯ್ಯ, ಅವರು ಓಡ್ತಾರ್ರಿ.
ಅವೇ ನೀ ಈಗ ಹಿಂಗದಿ, ನಾಳೆ ಎಷ್ಟು ಹುಡುಗರ ಜೀವನ ಹಾಳು ಮಾಡ್ತೇನಿ.
ಹುಡುಗರ್ ಜೀವನ ಹಾಳಾಕದನ್ರಿ ನಾ.
ಏಯ್ ಬಾ, ಮತ್ ಮುಂದೆ ಹೋಗ್ಬೇಡ, ಹೊಳ್ಳಿ ಬರೋದಿಲ್ಲ ನೀ. ಮೊದಲ ಬರಿಗಾಟ್ ಕೂತಾವ ನಮ್ಮ ಹುಡ್ರು ಹೊಸು.
ಅಯ್ಯ.
ಹಾ ನೀ ಮಾಮ ಅಂದಿ ಹಿಡಿದು ಬಾವ್ಕ ನೋಡ್ ನನ್ನ ಕಡೆ.
ಮನಸ್ಸರ ಬಂತ ಗೆಳತಿ, ಬಿಟ್ಟು ಹೋಗಾಕ ನಿಂತಿ.
ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗದ ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದ ಈಗ ಎಲ್ಲ ಮರೆತು ಕುಂತಿ, ತಪ್ಪೈತಿ ತಾಳ ತಂತಿ, ಗೆಳೆತನ ಯಾಕ ಮರೆತು ಹೊಂಟಿ.
ಗೆಳೆಯ
ಎಲ್ಲಾರು ಹೇಳ್ತಾನ ನೋಡ.
ಅಣ್ಣ ಎಟ್ಟ ಫೀಲ್ ಆಗಿ ಹಾಡ್ಯಾನ ಅಂತಂದಿಲ್ವ, ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೀನಿ ನಿನಗೆ. ಇದ ಒಂದು ಹಾಡಲ್ಲ, ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು ಅಲ್ಲಣ್ಣ.
ಹಾ ಅಣ್ಣ.
ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರ್ಸೋನ ಒಬ್ಬ ಕಲಾವಿದ ಅನ್ನೋದು ಪರ್ಸೋನಾಗ ಅಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಐತಿ. ಆಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆಟ ಎಜುಕೇಶನ್ ಮಾಡ್ಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್ ರೀ ಅಣ್ಣ.
ಸುಮಾರು 2.5ರಿಂದ 3, 3.5, 4 ಸಾವಿರ ತನಕ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದಾರ ಹುಡುಗರು ಒಂದು 5 ಮಂದಿ ಡೆತ್ ಆಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ಅನ್ನ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು. ಇದೊಂದು ಹಾಡು ಐತಲ್ರಿ ಅಣ್ಣ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರುದಿನ ಚಿಕ್ಕ ಪಡ್ಸಲ್ಗೆ ಪೋಲ್ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನು ಕೇಳ್ರಿ. ಅಣ್ಣನು ನೊಂದ ಪ್ರೇಮಿ, ಹಲವಾರು ಗೀತೆಗಳನ್ನು ಅನ್ನ ಬರೆದ ಸಾಹಿತ್ಯ ರೂಪದೊಳಗೆ ತಮ್ಮ ನೋವನ್ನ ಹೊರಗೆ ಹಾಕಿದ್ರು. ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರಣ್ಣ, ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬನೊಂದು ಪ್ರೇಮಪ್ಪ, ನೀ ಅಲ್ಲನ ಬಾಯ್ಲಿ.
ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೀನಿ, ಇದ ಒಂದು ಹಾಡಲ್ಲ.
ಹಾ ಅಣ್ಣ.
ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು ಅಲ್ಲಣ್ಣ. ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರ್ಸೋನ ಒಬ್ಬ ಕಲಾವಿದ ಅನ್ನೋದು ಪರ್ಸೋನಾಗ ಅಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಐತಿ. ಆಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆಟ ಎಜುಕೇಶನ್ ಮಾಡ್ಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್ ರೀ ಅಣ್ಣ.
ಸುಮಾರು 2.5ರಿಂದ 3, 3.5, 4 ಸಾವಿರ ತನಕ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದಾರ ಹುಡುಗರು ಒಂದು 5 ಮಂದಿ ಡೆತ್ ಆಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ಅನ್ನ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು.
ಇದೊಂದು ಹಾಡು ಐತಲ್ರಿ ಅಣ್ಣ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರದೇನ ಚಿಕ್ಕ ಪರ್ಸಲ್ಗೆ ಪೋಲ್ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನ ಕೇಳ್ರಿ. ಅಣ್ಣನು ನೊಂದ ಪ್ರೇಮಿ, ಹಲವಾರು ಗೀತೆಗಳನ್ನ ಅನ್ನ ಬರೆದ ಸಾಹಿತ್ಯ ರೂಪದೊಳಗ ತಮ್ಮ ನೋವನ್ನ ಹೊರಗೆ ಹಾಕಿದ್ರು. ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರನ್ನ ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬನೊಂದು ಪ್ರೇಮಪ್ಪ, ನೀ ಅಲ್ಲನ? ಬಾಯ್ಲಿ, ನೀ ಅಲ್ಲ ಹೇಳು.
ದೊಡ್ಡ ಅನ್ನ ಮಾಡ್ಯಾನಂತ ಇನ್ನು ಸಣ್ಣ ಅನ್ನ ಮಾಡೋದಿಲ್ಲ ಅಣ್ಣ.